ಅಂದರೆ ಇಲ್ಲಿ ಶ್ರೇಯಸ್ ರೆಸ್ಟೋರೆಂಟ್ ಬಂದಿದ್ರಿ.
ಎಲ್ಲಿಂದ ಬಂದು? ಹಾಂ.
ಆಮೇಲೆಲ್ಲ ಬಂದು ತಿಂದ್ಕೊಂಡೆಲ್ಲ ಹೋಗ್ಬೇಕಾದಾಗ ಅವನು ಗಾಡಿ ಇಸ್ಕೊಂಡ.
ಹ್ಞೂ.
ಗಾಡಿ ಇಸ್ಕೊಂಡು ಒಂದು ಸ್ವಲ್ಪ ಸ್ಪೀಡಲ್ಲಿದ್ದ ಅಷ್ಟೇ. ಬಟ್ ಆದರೆ ಅವ್ನ ಕಂಟ್ರೋಲ್ ಸಿಕ್ಕಿಲ್ಲ. ಕಂಟ್ರೋಲ್ ಸಿಕ್ಕಿಲ್ದಿಂದ ಅವ್ನು ಹೋಗ್ಬಿಟ್ಟು ಅದೇ ಚಪ್ರಕಲ್ಲಿದೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ಅವ್ನು ಇಕ್ತ. ಅವ್ನ ತಲೆಗೆ ಬಿದ್ದು ಫುಲ್ಲು ತಲೆಯೆಲ್ಲ ಓಪನ್ ಆಗಿದೆ ಅವನದು. ಅದರಿಂದ.
ಎಲ್ಲಿಗೆ ಹೋಗಿದ್ರಿ ನೀವು?
ಹಾಂ, ಶ್ರೇಯಸ್ ರೆಸ್ಟೋರೆಂಟ್ಗೆ ಊಟ ಮಾಡಕ್ಕೆ ಹೋಗಿದ್ವಿ ನಾವು.
ಎಲ್ಲಿಗೆ ಹೋಗಿದ್ರಿ? ಊಟ ಬರಬೇಕಾದ್ರೆ ಆಗಿದ್ದಾ?
ಹಾಂ, ಬರಬೇಕಾದ್ರೆ.
ಯಾವ ಊರು ಅವ್ರದ್ದು? ಅವ್ರ ಹೆಸ್ರೇನು?
ತಾವರ್ಗೆರೆನಾ ಯಾವುದು?
ತೈಲ್ಗೆರೆ.
ತೈಲಗೆರೆ, ಹಾಂ.
ಅವ್ರ ಹೆಸರು?
ಕೌಶಿಕ್ ಅಂತ.
ನಿಮ್ಗೇನೇನಾಗಿದೆ?
ಹಾಂ.
ನಿಮ್ಗೇನೇನಾಗಿದೆ?
ನಮಗೇನು ಅಂದರೆ ಒಂದು ಸ್ವಲ್ಪ ಎದೆ ತಾಗಿಂದ ಸ್ವಲ್ಪ ಕೈ ಕಾಲೆಲ್ಲ ನೋಯ್ತಿದೆ.
ಹಾಂ.
ಇವರಿಬ್ಬರು ಕಾಲೇಜಲ್ಲಿ ಇಲ್ಲೇ BGS ಅಲ್ಲಿ ಡಿಗ್ರಿ ಮಾಡ್ತಾಯಿದ್ರು. ತುಂಬ ಬೇಜಾರಾಗ್ತಾಯಿದೆ. ಇಬ್ಬರು ಏನೋ ಫ್ರೆಂಡ್ಸ್ ಮೀಟ್ ಆಗೋಣ ಅಂತ ಬಿಟ್ಟು ರಜಾ ಇದ್ರು, ಕಾಲೇಜ್ ರಜಾ ಇದ್ರು, ಇಬ್ಬರು ಮೀಟ್ ಆಗಕ್ಕೆ ಬಂದಿದ್ದಾರೆ. ಇನ್ನೊಬ್ಬರು ಯಾರ್ದೋ ಫ್ರೆಂಡ್ ಪಾಪ ಬೈಕ್ ಎತ್ಕೊಂಡ್ ಬಂದಿದ್ದಾರೆ. ರೆಸ್ಟೋರೆಂಟಲ್ಲಿ ಇಲ್ಲೇ ಶ್ರೇಯಸ್ಸಲ್ಲಿ ಏನೋ ಊಟ ಮಾಡಿ ಮತ್ತೆ ಹೋಗ್ಬೇಕಾದ್ರೆ ಹಿಂಗೆ ಈ ಥರ ಇನ್ಸಿಡೆಂಟ್ ಆಗಿದೆ. ಅವ್ರಾಗ ಅವರೇ ಸೆಲ್ಫಲ್ಲಿ ಬಿದ್ದಿದ್ದಾರೆ, ಏನೋ ಕಂಟ್ರೋಲ್ ತಪ್ಪಿ ಬಿದ್ದಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ. ಯಾವುದು ಅಂತ ಗೊತ್ತಿಲ್ಲ ಕರೆಕ್ಟಾಗಿ ನಮಗೆ. ತುಂಬ ಬೇಜಾರಾಗ್ತಿದೆ. ಕುಟುಂಬ ಸಮೇತ ಬಂದಿದ್ದಾರೆ, ನಮಗೂ ತುಂಬ ಬೇಜಾರಾಗ್ತಾಯಿದೆ. ನಮ್ಮ ಹುಡುಗ ಸ್ವಲ್ಪ ಸೇಫಾಗಿದ್ದಾರೆ, ಬಟ್ ಆದ್ರೂ ನಮ್ಮ ಹುಡುಗ ಥರನೇ ಅಲ್ವಾ, ಆದರೂ ಬೇಜಾರಾಗ್ತಾಯಿದೆ. ಅವನ ಜೊತೆಯಲ್ಲಿ ಪಾಪ ಓದಿ ಬೆಳೆದು ಎಷ್ಟೋ ಅವ್ರ ಮನೆಗಳಲ್ಲೂ ತುಂಬ ತುಂಬ ಆಸೆಗಳಿಟ್ಕೊಂಡಿರ್ತಾರೆ. ಅವನು ಸ್ವಲ್ಪ ಅಲ್ಲೇ ಬಿದ್ದಿರೋ ಇದೆಲ್ಲ ಆನ್ the ಸ್ಪಾಟಲ್ಲೇ ಡೆತ್ ಆಗಿದ್ದಾರೆ. ತುಂಬ ಬೇಜಾರಾಗ್ತಾಯಿದೆ. ನಮ್ಮವನಾದರೆ ತುಂಬ ಬೇಜಾರಾಗಿ ಅವನೇನು ಟ್ರೀಟ್ಮೆಂಟು ತೊಗೊತ ಇಲ್ಲ. ಇಲ್ಲೇ ಚದ್ಲಪುರ ಕ್ರಾಸಲ್ಲಿ ಅವರೇ ಸೆಲ್ಫಲ್ಲಿ ಏನೋ ಕಂಟ್ರೋಲ್ ತಪ್ಪಿ ಬಿದ್ದಿರೋದು ಅಂತ ಹೇಳ್ತಾ ಇದ್ದಾರೆ. ಯಾರೂ ಅಡ್ಡ ಬಂದಿಲ್ಲ, ಯಾರೂ ಇದು ಮಾಡಿಲ್ಲ, ಅವರೇ ಸೆಲ್ಫಲ್ಲಿ ಬಿದ್ದಿರೋದು. ದ್ರಾಕ್ಷಿ ಚಪ್ರ ಒಂದು ಕೂಚಕ್ಕೆ ಹೋಗ್ಬಿಟ್ಟು ಮುಂದೆ ಗಾಡಿ ಓಡಿಸ್ತಾನೆ, ಅವನು ಹೋಗ್ಬಿಟ್ಟು ಕೂಚಕ್ಕೇನೋ ಹೊಡೆದಿದ್ದಾನೆ ಬ್ರೇಕ್ ಹೊಡೆದಾಗ. ಅದೇ ಹೆಲ್ಮೆಟ್ ಇದ್ದಿದ್ರೆ ಸೇಫ್ ಆಗ್ತಾಯಿದ್ರು. ಮೇಯ್ನ್ ಹೆಲ್ಮೆಟ್ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೇನೆ, ಎಲ್ಲರೂ ಹೆಲ್ಮೆಟ್ ಬಳಸಿ. ಹೊರಗಡೆ ಹೋದರೆ ಹೆಲ್ಮೆಟ್ ಬಳಸಿ ಅಂತ ಪೊಲೀಸರೆಲ್ಲ ಅಷ್ಟೆಲ್ಲ ಇದು ಮಾಡ್ತಾರೆ, ನಮ್ಮ ಒಳ್ಳೇದಕ್ಕೋಸ್ಕರನೇ. ಪಾಪ ನೋಡಿ, ಆ ಹುಡುಗ ಉಳಿತಾ ಇದ್ದ ಹೆಲ್ಮೆಟ್ ಇದ್ದಿದ್ರೆ. ಏನೂ ಮಾಡೋಕ್ಕಾಗಲ್ಲ, ವಿಧಿ ಬರ ಅದು ಹೋಗೋದಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಅವ್ರ ಕುಟುಂಬಕ್ಕೆ ನಾನು ಭರಿಸ್ತಾ ಇದ್ದೇನೆ, ಧೈರ್ಯ ಎಲ್ಲ ಬಂದು. ಆ ಜಾಗದಲ್ಲಿ ನನ್ನ ತಮ್ಮ ಇದ್ದಿದ್ರು, ನಾನು ತುಂಬ ಬೇಜಾರೇ ಆಗ್ತಾಯಿತ್ತು, ಆಯಿತಾ. ತುಂಬ ನೋವು ತಿಂತಾ ಇದ್ದಾರೆ ಆ ಕುಟುಂಬಕ್ಕೆ. ನಾನು ದಯವಿಟ್ಟು ನನ್ನ ಕಡೆಯಿಂದ ತುಂಬ ನಾನು ನೋವು ಪಟ್ಕೊಂಡು ನಾನು ಹೇಳ್ತಾ ಇದ್ದೇನೆ.
ಏನಿಲ್ಲ, ನಮ್ಮ ಸ್ನೇಹಿತರ ಮಗ ಇವತ್ತು ಸಂಜೆ 4:30ರಲ್ಲಿ ಟೂ ವೀಲರಲ್ಲಿ ಬರಬೇಕಾದ್ರೆ ಅತಿ ವೇಗದಲ್ಲಿ ಬಂದು ಕಂಬಕ್ಕೆ ಹೊಡೆದು ಪಾಪ ಸ್ಪಾಟಲ್ಲೇ ಮರಣ ಹೊಂದಿರ್ತಾರೆ. ಇವಾಗ ನಾನು ಮಕ್ಕಳಲ್ಲಿ ಹೇಳೋದು ಏನಂತಂದರೆ, ಹೆಲ್ಮೆಟ್ ಇಲ್ದಿರ ಯಾವುದೇ ಮಕ್ಕಳು ಸಹ ಗಾಡಿ ಓಡಿಸ್ಬೇಡ್ರಿ. ಆಮೇಲೆ ಅತಿ ವೇಗವಾಗಿ ಗಾಡಿ ಚಲಾಯಿಸ್ಬೇಡ್ರಿ. ಯಾಕಂದರೆ ನಿಮ್ಮನ್ನು ನಂಬ್ಕೊಂಡು ತಂದೆ ತಾಯಿ ಕಷ್ಟಪಟ್ಟು ನಿಮ್ಮನ್ನು ಕಾಲೇಜಿಗೆ ಕಳ್ಸೋಕೆ ಕೂಲಿ ನಾಲಿ ಮಾಡಿ ನಿಮ್ಮನ್ನ ಕಷ್ಟ ಬಿದ್ದು ಓದಿಸ್ತಾರೆ. ಅದರಿಂದ ಯಾರು ಸಹ ಹೆಲ್ಮೆಟ್ ಧರಿಸದೆ ಗಾಡಿನ ಓಡ್ಸೋಕೆ ಹೋಗ್ಬೇಡಿ. ಆಮೇಲೆ ಅತಿ ವೇಗವಾಗಿ ಯಾರೂ ಹೋಗ್ಬೇಡ್ರಿ. ಯಾಕಂದರೆ ಇವತ್ತು ಮುತ್ಕೊಟ್ಟೆ ತಂದೆ ತಾಯಿ ನೋವು ನೋಡ್ತಾ ಇದ್ದರೆ ನಮಗೆಲ್ಲ ಒಂದು ಕಡೆ ಮಗುನ ಕಳ್ಕೊಂಡು ತಂದೆ ತಾಯಿ ನೋಡ್ತಿದ್ರೆ ನಮಗೆಲ್ಲ ಒಂದು ಕಡೆ ಮನಸ್ಸು ಜಾಸ್ತಿ ನೋವಾಗ್ತದೆ. ಅದರಿಂದ ದಯವಿಟ್ಟು ಯಾರೂ ಅಷ್ಟೇ ಇನ್ನು ಮುಂದೆ ಎಲ್ಲ ಮಕ್ಳಿಗೆ ನಾನು ಕೇಳ್ಕೊಳೋದು ಇಷ್ಟೇ, ಯಾರು ಹೆಲ್ಮೆಟ್ ಧರಿಸ್ದೇನೆ ವಾಹನ ಚಲಾಯಿಸ್ಬೇಡ್ರಿ. ಆದರೆ ನಿನ್ನ ನಂಬ್ಕೊಂಡು ತಂದೆ ತಾಯಿಗೆ ನೋವು ಕೊಡೋಗ್ಬೇಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಕೌಶಿಕ್ ಗೌಡ ಅಂತ ತೀರ್ಕೊಂಡಿರೋನು. ಚಿಕ್ಕ ಹುಡುಗರಿಗೆಲ್ಲ ಬೈಕ್ಲು ಕೊಟ್ಟು ಅಭ್ಯಾಸ ಮಾಡಬೇಡ್ರಿ. ಇರೋದ್ರಾಗ ಅದು ಇಲ್ಲ ಏಜ್ ಲಿಮಿಟ್ ಒಂದು ಸರ್ಕಾರ ಏನು ಮಾಡ್ಯಾರೋ ಅಲ್ಲಿ ಗಂಟ ಕರೆಕ್ಟಾಗಿ ನಡ್ಕೊಳ್ರಿ. ಕೊಟ್ಟು ಪ್ರಾಣ ಕಳ್ಕೊಂಡು ಆ ಹಿಂಸೆ ಅನುಭವಿಸೋ ಬದಲು ಅವ್ರನ್ನ ಸೇಫಾಗಿ.